ಹುಬ್ಬಳ್ಳಿಯ ರಾಮನಗರ ಮಸೀದಿ ಹತ್ತಿರ ಮುಂಭಾಗದಲ್ಲಿ ಹಿಂದೂ ಮುಸ್ಲಿಂ ಧರ್ಮದ ಬಾಂಧವರು ಎಲ್ಲರೂ ಸೇರಿ ಸರ್ವಧರ್ಮ ಸೇವಾ ಸಮಿತಿ ವತಿಯಿಂದ ಹುಬ್ಬಳ್ಳಿಯ ರಾಮನಗರದಲ್ಲಿ ಕಾರ್ಪೊರೇಟರ್ ಸಂತೋಷ್ ಚಲವಾದಿ ಶ್ರುತಿ ಚಲವಾದಿ ಹಿರಿಯರ ನೇತೃತ್ವದಲ್ಲಿ ಸರ್ವಧರ್ಮ ಸೇವಾ ಸಮಿತಿ ವತಿಯಿಂದ ರಾಮನಗರದಲ್ಲಿ ಎಲ್ಲಾ ಜನರು ಒಗ್ಗಟ್ಟಾಗಿ ಹೋಳಿ ಹಬ್ಬ ಮತ್ತು ರಂಜಾನ್ ಅನ್ನು ಆಚರಿಸಲು ಮುಂದಾಗಿ ಚಲುವಾದಿ ಸಮಾಜ, ಮುಸ್ಲಿಂ ಸಮಾಜ, ಜೈನ್ ಸಮಾಜ, ಕ್ರಿಶ್ಚಿಯನ್, ತೆಲುಗು, ತಮಿಳು, ಮರಾಠ ಸಮಾಜದ ಎಲ್ಲ ಬಾಂಧವರು ಸೇರಿ ಮುಸ್ಲಿಂ ಹಿಂದೂ ಬಾಯ್ ಬಾಯ್ ನಾವೆಲ್ಲರೂ ಒಂದೇ ಅಂತ ಮೀಡಿಯಾ ಮೂಲಕ ಸಂತೋಷ್ ಚಲುವಾದಿಯವರು ಇಂದು ಮಾತನಾಡಿದ್ದಾರೆ. ಮತ್ತು ಕೇಶವಪುರ್ ಪೊಲೀಸ್ ಠಾಣಾ ಸಿಪಿ ಹಟ್ಟಿ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರು ಶ್ರುತಿ ಸಂತೋಷ್ ಚಲುವಾದಿಯವರು ಮತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಮತ್ತು ರಾಮನಗರ ಮಸೂದಿ ಯಕ್ಷ ಮುತ್ವಲ್ಲಿ ರಿಯಾಜ್ ಡ್ಯೂಟಿಗರ್, ಬಂಕಾಪುರ್ ಚಂದ್ರಕಾಂತ್ ಯಾದವ್, ಸತೀಶ್ ಚಲುವಾದಿ, ರಾಜು ವಂದಾಲ್, ಅನ್ವಾರ್ ಪಠಾಣ್, ಹನುಮಂತಪ್ಪ ಚವಾದಿ, ಹಸನ್ ಹೊಸಪೇಟ್, ಡಾಕ್ಟರ್ ಶೇರ್ಖಾನ್ ಅಲಿ ಕರ್ನುಲ್ಕರ್, ರಫೀಕ್ ಜಮಾದಾರ್, ಜಾಫರ್ ಖಾದರ್ ಬಿಜಾಪುರ್, ಆನೆ ಕರೋಲ್ಖಾ ಮತ್ತೆ ಮುಖಂಡರು ಪಾಲ್ಗೊಂಡಿದ್ದಾರೆ.
ಇವತ್ತಿನ ದಿನ ಹೋಳಿ ಹುಣ್ಣಿಮೆ ಹಬ್ಬವನ್ನು ನಮ್ಮ ರಾಮನಗರದಲ್ಲಿ ಎಲ್ಲ ನನ್ನ ಮುಸಲ್ಮಾನ ಬಾಂಧವರ ಜೊತೆಗೆ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇವತ್ತಿನ ದಿನ ನೀವು ನೋಡ್ತಾ ಇದ್ದೀರಿ, ದೇಶದಾದ್ಯಂತ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಆ ಜಾತಿ ಈ ಜಾತಿ ಅಂತೇಳಿ ಕಚ್ಚಾಡ್ತಿದ್ದಾರೆ. ಅವ್ರಿಗೆಲ್ಲ ನಮ್ಮ ರಾಮನಗರ ಒಂದು ಎಕ್ಸಾಂಪಲ್. ಒಗ್ಗಟ್ಟತೆ ಅಂದ್ರೆ ಹೆಂಗಿರ್ಬೇಕ? ನಾವೆಲ್ಲ ಒಂದೇ ದೇಶದ ಜನ, ಒಂದೇ ಗಾಳಿದಲ್ಲಿ ಉಸಿರಾಡ್ತೀವಿ, ಒಂದೇ ನೀರು ಕುಡಿತೀವಿ, ಒಂದೇ ರಕ್ತ ನಮ್ದೆಲ್ಲ ಕೆಂಪಿದಿರೋದೆ. ಹಾ ಪ್ರತಿಯೊಬ್ರು ನಾವೆಲ್ಲರೂ ಒಂದೇ ಅಂತೇಳಿ ದೇಶದಲ್ಲಿ ಭಾವೈಕ್ಯತೆಯಿಂದ ಬಣ್ಣ ಹಬ್ಬವನ್ನು ಆಚರಿಸ್ಬೇಕಂತೇಳಿ ಈ ಮುಖಾಂತರ ವಿನಂತಿ ಮಾಡ್ತಾ, ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೂ ಹೋಳಿ ಹುಣ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯ ತಿಳಿಸ್ತೀವಿ. ಹಿಂದೂ ಮುಸ್ಲಿಂ ಭಾಯ್ ಭಾಯ್, ಹಿಂದೂ ಮುಸ್ಲಿಂ ಭಾಯ್ ಭಾಯ್, ಭಾಯ್ ಭಾಯ್.
अस्सलाम वालेकुम रहमतुल्लाहि वबरकातुहू।
चलता।
जब से रामनगर के अंदर संतोष भाई और चलो स- स- सतीश भाई आए, सब सब लोग बाहर जाके होली खेलते थे, गली के अंदर कोई भी नहीं खेलते थे। जब से ये दोनों भाया ठहर के पूरी गली के अंदर, गली के बाहर लोग कोई भी नहीं जाना, गली के अंदर ही खेलना बोल के सब लोग को, बहनों को और बहनों को, सबको लेके ठहर के खेलते हैं। सब बहुत अच्छा एक संदेश ला रहे हैं रामनगर के अंदर उन्होंने। और सब लोग मुस्लिम्स होंगे, क्रिश्चियन होंगे, हिंदू होंगे, कोई भी होते कि नहीं कि सब लोग मिल के हमें हर ईद मिल के मनाते हैं।
Thank you, thank you, thank you.
ಈ ದಿನ ಹುಬ್ಬಳ್ಳಿ ನಗರದಲ್ಲಿ ಮುಖ್ಯವಾಗಿ ಹಾಗೂ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬಹಳ ಅದ್ದೂರಿಯಾಗಿ ಹೋಲಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಒಂದು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಕೆಲವು ಪ್ರದೇಶಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಬಂದು ಆ, ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಒಂದು ವಿಶೇಷತೆ ಅಂತಂದರೆ ಅತ್ಯಂತ ಶಾಂತಿಯುತವಾಗಿ ಸೆಲೆಬ್ರೇಷನ್ ಮಾಡ್ತಾ ಇರುವಂಥದ್ದು. ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆಗೂ ಅವಕಾಶ ಕೊಟ್ಟಿಲ್ಲ. ಹುಬ್ಬಳ್ಳಿ ಧಾರವಾಡ ಆ, ನೆಲದಲ್ಲಿ ಅಶಾಂತಿಗೆ ಮತ್ತು ಆ, ಯಾವುದೇ ರೀತಿ ಗಲಾಟೆ ಗದ್ದಲಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟವಾದ ಸಂದೇಶ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೇಶವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮನಗರ ಏರಿಯಾದಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರೆಲ್ಲ ಸೇರಿಕೊಂಡು ಆ ಏರಿಯಾದ ಒಂದು ಶಾಂತಿ ಸಭೆಯನ್ನು ಮತ್ತು ಸೌಹಾರ್ದದ ಸಭೆಯನ್ನು ಕರೆದು ಒಟ್ಟೆ ಒಟ್ಟಾರೆಯಾಗಿ ಜಂಟಿಯಾಗಿ ನಾವು ಹೋಲಿ ಹಬ್ಬ ಆಚರಣೆ ಮಾಡಬೇಕು ಅಂತಂದು ಆ ಹಬ್ಬದ ಆಚರಣೆಯನ್ನು ಮಾಡಿದ್ದಾರೆ. ಬಹಳ ಒಳ್ಳೆಯ ಬೆಳವಣಿಗೆ ಇದು. ಯಾಕಂದ್ರೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.